ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತು ಅಲಸಂದೆ ಕಾಳು, ಹಸಿದು ತಣ್ಣಿಕಾಳು ಎಡ್ಕೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಇದು ಹಳಸಿನ ಬಿತ್ತ ಒಣಗೈತೆ, ಉಪವಾಸ ಬುಕ್ ತಂದಿದ್ವಲ್ಲ, ಒಣಗಿದೆ ನೋಡಿ. ಈ ಥರ ಎಡ್ದಿದ್ದೀನಿ, ಈ ಥರ ಎಡ್ಕೊಂಡಿದ್ದೀನಿ. ಹಳಸಿನ ಬಿತ್ತ ತಣ್ಣಿಕಾಳು ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕೋದು ಸಾಮಾನು ನೋಡಿ, ಸ್ವಲ್ಪ ಕಾಯಿ ಹಾಕ್ತೀನಿ, ಕಾಯಿ ಜಾಸ್ತಿ ಹಾಕಲ್ಲ ಹಸಿ ತಣ್ಣಿಕಾಳುಗಳಿಗೆ. ಕಾಯಿ, 4 ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ದಪ್ಪದೊಂದು ಈರುಳ್ಳಿ ಕುಯ್ಕೊಂಡಿದ್ದೀನಿ. ಇದು ಬೇಳೆ ಸಾರು ಪುಡಿ ಹಾಕೊಂಡು ರುಬ್ಕೊತೀನಿ. ಒಗ್ಗರಣೆಲಿ ಚೆನ್ನಾಗಿ ಹುರಿಯುವಾಗ ತೋರಿಸ್ತೀನಿ. ಕಾಳು ಹುರಿದ್ಬಿಟ್ಟು ಖಾರ ಹಾಕೋದು. ಎಣ್ಣೆ ಹಾಕ್ತಾಯಿದ್ದೀನಿ. ಹಸಿ ತಣ್ಣಿ ಕಾಳಿಗೆ ಸಾಸಿವೆ ಹಾಕಲ್ಲ ನಾನು. 5 ನಿಮಿಷ ಬೇಯಲಿ ಅದು. ನೋಡಿ, ಈರುಳ್ಳಿ ಬೆಂದಿದೆ. ಕಾಳು ತೊಳೆದು ಇಟ್ಕೊಂಡಿದೆ. ಕಾಳು ಯಾವುದೇ ಕಾಳಾದರೂ ತೊಳೆದಾಕಿ. ಒಗ್ಗರಣೆಲಿ ಒಂದು 5 ನಿಮಿಷ ಬೇಯಬೇಕು, ಬೇಯಲಿ. ಕಾಳು ಒಗ್ಗರಣೆಲಿ ಎಷ್ಟು ಬೇಯ್ತದೆ ಚೆನ್ನಾಗಿ ಅಷ್ಟು ರುಚಿ ಇರ್ತದೆ ಸಾಂಬಾರು. 10 ನಿಮಿಷ ಆಗಿದೆ, ಗಮ್ಮಂತ ವಾಸನೆ ಬರ್ತೈತೆ ನೋಡಿ. ಅದು ಲಾಸ್ಟ್ ಖಾರ ಎಲ್ಲ ಹಾಕಿದ್ಮೇಲೆ ಹಾಕೋದು.
ಖಾರದ ಪುಡಿ ಹಾಕ್ತೀನಿ. 1, 2, 3 ಚಮಚ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸಾಂಬಾರು ಮಾಡ್ತಾಯಿರೋದು. ಖಾರ ಎಲ್ಲ ಊದ್ಮೇಲೆ ಹಳಸನಕಾಯಿ ಹಾಕ್ತಾಯಿದ್ದೀನಿ. ಕಾಳು ಬೇಯೋದಕ್ಕೆ ಅದು ಹಳಸನ ಬಿತ್ತನೂ ಬೇಯ್ಕತ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಸಾಕು. ನೋಡಿ, ಬೆಂದಿದೆ ಸಾಂಬಾರು. ಅಲ್ಲಿ ಕಾಳು ಬೆಂದೈತೆ, ಕಾಯಿನೂ ಬೆಂದೈತೆ. ಇನ್ನೊಂದು ಚೂರು ಬೇಯಬೇಕು. ಕಾಯಿ ಇನ್ನೊಂದು ಸ್ವಲ್ಪ ಬೇಯಬೇಕು. ಕಾಳು ಬೆಂದೈತೆ. ಇನ್ನೊಂದು 5 ನಿಮಿಷ. ನೋಡಿ, ಆಗಿದೆ. ಕಾಯಿನೂ ಬೆಂದಿದೆ. ಹಸಿ ತಣ್ಣಿಕಾಳು ಸಾಂಬಾರು ರೆಡಿಯಾಗಿದೆ. ಅಳಸನ್ ಬಿತ್ತಾಕಿ ಮಾಡಿರೋದು. Mudde, ಅನ್ನ, ಸಾಂಬಾರು ರೆಡಿಯಾಗಿದೆ.